ಚಿಗಳ್ಳಿ ಮತ್ತು ಅಂಕನಹಳ್ಳಿ ಗ್ರಾಮದಲ್ಲಿ ಕಳೆದ ಕೆಲವು ವರ್ಷಗಳಿಂದ ನಿಯಮ ವಿರುದ್ಧವಾಗಿ ನಡೆಯುತ್ತಿರುವ ಕಲ್ಲುಗಣಿ ಗಣಿಗಾರಿಕೆ ಮತ್ತು ಸ್ಟೋನ್ ಕ್ರಷರ್ಗಳ ನಿರ್ಬಂಧರಹಿತ ಕಾರ್ಯಾಚರಣೆ ಗ್ರಾಮಸ್ಥರ ಜೀವನವನ್ನು ಅಸ್ತವ್ಯಸ್ತಗೊಳಿಸಿದೆ. ಮಣ್ಣಿನ ಆರೋಗ್ಯದಿಂದ ಹಿಡಿದು ಪರಿಸರ, ಕೃಷಿ, ನೀರಿನ ಮೂಲಗಳು, ಸಾರ್ವಜನಿಕ ಸುರಕ್ಷತೆ ಎಲ್ಲದರ ಮೇಲೂ ಗಂಭೀರ ಪರಿಣಾಮ ಬೀರುತ್ತಿರುವ ಈ ಸಮಸ್ಯೆಯನ್ನು ಪರಿಹರಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಗುರುವಾರದಿಂದ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಆರಂಭಿಸಿದರು. ಅಕ್ರಮ ಗಣಿಗಾರಿಕೆಯಿಂದ ಸರ್ಕಾರಕ್ಕೆ ಕೋಟ್ಯಾಂತರ ತೆರಿಗೆ ನಷ್ಟ, ಗ್ರಾಮಸ್ಥರಿಗೆ ಧೂಳು, ಶಬ್ದದಿಂದ ಆರೋಗ್ಯ ಹಾನಿ, ರಸ್ತೆಗಳು ಮತ್ತು ಸೇತುವೆಗಳ ಧ್ವಂಸ, ಅತಿಭಾರಿ ಲೋಡ್ ಟ್ರಕ್ಗಳಿಂದ ಸಂಚಾರ ಅಪಾಯ ಹೆಚ್ಚಾಗಿದೆ ಅಂತ ಹೇಳಿದರು. ನಿಯಮ ಉಲ್ಲಂಘನೆಗೆ ವಿರೋಧಿಸಿದ ಗ್ರಾಮಸ್ಥರಿಗೆ ಗುತ್ತಿಗೆದಾರರಿಂದ ಬೆದರಿಕೆ ಬರುತ್ತಿದ್ರು ಅಧಿಕಾರಿಗಳು ಕ್ರಮ ಕೈಗೊಳ್ಳದಿರುವುದು ಖೇದಕರ ಅಂತ ತಿಳಿಸಿ, ಅಕ್ರಮ ಕ್ರಷರ್ಗಳನ್ನು ತಕ್ಷಣ ಮುಚ್ಚಿ ಗಣಿ ಗುತ್ತಿಗೆಗಳನ್ನು ರದ್ದುಪಡಿಸಿ ಹಾನಿಗೊಂಡ ರಸ್ತೆಗಳು, ಸೇತುವೆಗಳನ್ನು ಮರುನಿರ್ಮಿಸಬೇಕು. ಸ್ಪಂದಿಸದ ಕಾರಣ ಡಿಸಿ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಉಪವಾಸ ಆರಂಭಿಸಿದ್ದೇವೆ ಅಂತ ಕೆಪಿ ಶಿವಕುಮಾರ್ ಅವರು ಹೇಳಿದರು.
ಇವತ್ತು ಚಿಗಳ್ಳಿಲಿ ಏನು ಗಣಿಗಾರಿಕೆ ನಡೀತಾ ಇದೆ, ಯಾವ ಮಟ್ಟಕ್ಕಿದೆ ಅಂದರೆ ಹೇಳಂಗಿಲ್ಲ, ಆ ಮಟ್ಟಕ್ಕೆ ಇವತ್ತಿದೆ. ಆ ಗ್ರಾಮದಲ್ಲಿ ಬದುಕೋ ಪರಿಸ್ಥಿತಿನೇ ಇಲ್ಲ. ಕೆಲವೊಂದು ದಿವಸಲೇ ಆ ಗ್ರಾಮದಲ್ಲಿ ಬರೋ ಕಾಯಿಲೆಗಳು, ಬರ್ದೇ ಇರೋ ಕಾಯಿಲೆಗಳೆಲ್ಲ ಊರಿಗೆ ಬರ್ತವೆ. ಯಾಕೆ ಅಂದರೆ ಧೂಳು, ಆ ಕ್ರಷರಿನ ಧೂಳು ರೈತರ ಜಮೀನು, ಬೆಳೆದಂಥ ಜಮೀನಲ್ಲಿರ್ಬೋದು, ಮನೆಗಿರ್ಬೋದು, ಎಲ್ಲ ತುಂಬಿ ತುಳುಕ್ತಾ ಇದೆ. ಅದಲ್ಲದೆ ಆ ಟಿಪ್ಪರ್ಗಳಿಂದ ಅಕ್ಕಪಕ್ಕದಲ್ಲಿರೋಂಥ ಊರುಗಳಿಗೆಲ್ಲ ಪ್ರಭಾವ ಬೀರಿ ಎಲ್ಲರ ಮನೆಗಳು ಧೂಳು ತುಂಬಿ ಆಗಿದೆ. ಹಾಗಾಗಿ ನೂರಕ್ಕೆ ನೂರು ಭಾಗ ನಮ್ಮ ಅಕ್ಕಪಕ್ಕದ ಹಳ್ಳಿ ಮತ್ತು ಚಿಗಳ್ಳಿ ಗ್ರಾಮ ಎಲ್ಲ ರೋಗಗ್ರಸ್ತ ಆಗೋ ಪರಿಸ್ಥಿತಿ ಬಂದಿದೆ. ಇವತ್ತೇ ತಡೆದೇ ಹೋದರೆ ನಾವು ಯಾವುದೇ ಕಾರಣಕ್ಕೂ ನಾವು ಸತ್ಯಾಗ್ರಹ ವಾಪಸ್ ತಗೊಳ್ಳೋ ಸಾಧ್ಯನೇ ಇಲ್ಲ. ಆ ಕ್ರಷಿಗಳು ಬಂದ್ ಮಾಡಲೇಬೇಕು ಅನ್ನೋದನ್ನು ನಾವು ಚಿಗಳ್ಳಿ ಅಕ್ಕಪಕ್ಕದ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಶಿವಕುಮಾರ್ ಅಂತ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಣಗಲ್ಮೂರ್ತಿ, ಬಿಟ್ಗೌಡನಹಳ್ಳಿ ಮಂಜು, ಗ್ರಾಮಸ್ಥರಾದ ಸುನಿಲ್, ರಮೇಶ್, ಮಲ್ಲೇಶ್, ಮಹೇಶ್, ಲೋಕೇಶ್, ಯೋಗೇಶ್, ವಿನಯ್, ನಿಂಗರಾಜು ಇತರರು ಉಪಸ್ಥಿತರಿದ್ದರು.